ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
Shivamogga ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ MN Sundar Raj.
ಕೇಳುಗರೆ, ಶಿವಮೊಗ್ಗ ಜಿಲ್ಲಾ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೇಳಿದಂತಹ ಸಾರ್ವಜನಿಕರು ಕೂಡ ತಮ್ಮ ಊರಿನ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳ್ತಿದ್ದಾರೆ. ಅದರಿಂದನೇ ಇವತ್ತು ಪ್ರಾರಂಭ ಮಾಡ್ತೀವಿ. MN Sundarraj ಅವರು ಅದನ್ನು ವಿವರಿಸ್ತಾ ಹೋಗ್ತಾರೆ.
ಸೊ ಮೊನ್ನೆ ಒಬ್ಬರು ಫೋನ್ ಮಾಡಿದರು, ಆಕಾಶವಾಣಿಯಲ್ಲಿ ಕೇಳ್ತಾ ಇದ್ವಿ, ನಮ್ಮ ಅಂಬ್ಲಿಗೊಳದಲ್ಲಿ ಒಂದು ಜಲಾಶಯ ಇದೆ, ನೀವು ಆ ಜಲಾಶಯಗಳು ಹೇಳ್ಬೇಕಾದ್ರೆ ನಮ್ಮ ಅಂಬ್ಲಿಗೊಳ ಜಲಾಶಯದ ಬಗ್ಗೆ ಹೇಳಲೇ ಇಲ್ಲ ಅಂತ. ಆದರೆ ಅದ್ರ ಬಗ್ಗೆ ಒಂದು ನಾಲ್ಕು ಮಾತನ್ನು ಆಡೋದಕ್ಕೆ ಇಷ್ಟಪಡ್ತೀನಿ. ಈ ಅಂಬ್ಲಿಗೊಳ ಜಲಾಶಯ ಶಿಕಾರಿಪುರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಪುಟ್ಟ ಜಲಾಶಯ ಇದು. ಇದನ್ನು 1964ರಲ್ಲಿ ಇದನ್ನು ಕಟ್ಟಿದರು. ಇದನ್ನು ಕಟ್ಟಿದ ಉದ್ದೇಶ ಏನಪ್ಪ ಅಂದರೆ ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಒದಗಿಸೋದಕ್ಕೋಸ್ಕರವಾಗಿ ಕಟ್ಟಿಸಿರ್ತಕ್ಕಂಥ ಒಂದು ಜಲಾಶಯ ಇದು. ಈ ಜಲಾಶಯನ ವೃಷಭಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು. 965 ಅಡಿ ಉದ್ದ ಇದೆ ಮತ್ತು 21 ಮೀಟರ್ ಎತ್ತರ ಇರತಕ್ಕಂಥ ಒಂದು ಜಲಾಶಯ ಇದು. ಇದನ್ನು ಮಳೆಗಾಲದಲ್ಲಿ ನೋಡೋದಕ್ಕೆ ತುಂಬ ಸೊಗಸಾಗಿ ನಮಗೆ ಕಾಣುತ್ತದೆ. ಯಾಕೆಂದರೆ ಮಳೆಯ ನೀರು ಜಾಸ್ತಿ ಆದಾಗ ಜಲಾಶಯದ ಮೇಲಿಂದ ಹೇಗೆ ಆ ನೀರು ಧುಮ್ಮಿಕ್ಕುತ್ತೋ ಅವಾಗ ಆ ಒಂಥರ ಜಲಪಾತವನ್ನು ನೋಡ್ದಂಗೆ ಆಗುತ್ತೆ, ಒಂದು ಪುಟ್ಟ ಜಲಪಾತವನ್ನು ನೋಡ್ದಂಗೆ ಆಗುತ್ತೆ. ಅದರ ಬಳಿ ಅತ್ಯಂತ ಸುಂದರವಾಗಿ ಕಾಣ್ತಕ್ಕಂತಹ ಆ ಬೇಳ್ನೊರೆ ಏನಿದೆ ಅದು ಮನಸ್ಸಿಗೆ ಬಹಳ ಸಂತೋಷವನ್ನು ನೀಡ್ತಕ್ಕಂಥದ್ದು ಆ ದೃಶ್ಯ. ಹೀಗಾಗಿ ನೀರು ಮೇಲಿನಿಂದ ಹರಿಯಬೇಕಾದ್ರೆ ಅದರೊಟ್ಟಿಗೆ ಜಾರಿ ಬರ್ತಕ್ಕಂಥ ಮೀನು ಹಿಡಿಯೋದಕ್ಕೆ ಪೈಪೋಟಿ ನಡೆಸ್ತಾ ಇರ್ತಾರೆ ಜನ. ಈ ಸ್ಥಳ ಶಿಕಾರಿಪುರದಿಂದ 20 ಕಿಲೋಮೀಟರ್ ದೂರದಲ್ಲಿದೆ, ಶಿವಮೊಗ್ಗದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಆಮೇಲೆ ಅಲ್ಲಿ ಹೋಗೋದಕ್ಕೆ ವಾಹನಗಳ ಅನುಕೂಲನೂ ಸಹ ಇದೆ. ಇದು ಈ ಅಂಬ್ಲಿಗೊಳ ಜಲಾಶಯದ ಬಗ್ಗೆ ನಾವು ತಿಳ್ಕೋಬೇಕಾಗಿರ್ತಕ್ಕಂಥ ಕೆಲವು ವಿಚಾರ. ಆಮೇಲೆ ಕೆಲವು ವಿಚಿತ್ರವಾಗಿರ್ತಕ್ಕಂಥ ಸ್ಥಳ ನಾನು ಶಿವಮೊಗ್ಗ ಜಿಲ್ಲೆಯಲ್ಲಿ ನೋಡಿದ್ದೀನಿ. ಅಂತಹ ಒಂದು ವಿಸ್ಮಯಕಾರಿಯಾಗಿರ್ತಕ್ಕಂಥ ಒಂದು ಸ್ಥಳ ಅಂದರೆ ದೇವರ ಗದ್ದೆ ಅಂತಕ್ಕಂಥದ್ದು. ಇದನ್ನು ಬಹಳ ಜನ ನೋಡಿಲ್ಲ ಇದನ್ನು. ಯಾಕೆಂದರೆ ಇದು ಕಾಡಿನ ಮಧ್ಯೆ ಇರ್ತಕ್ಕಂಥದ್ದು, ರಸ್ತೆ ಇಲ್ಲದೇ ಇರ್ತಕ್ಕಂಥದ್ದು, ನಡೆದೇ ಹೋಗಬೇಕಾಗಿರ್ತಕ್ಕಂಥ ಒಂದು ಸ್ಥಳ ಇದು. ಇದು ಎಲ್ಲಿದೆ ಅಂತಂದರೆ ನಗರ ಮತ್ತು ಕೊಲ್ಲೂರು ಈ ಮಾರ್ಗದಲ್ಲಿ ನಾಗೋಡಿ ಅಂತ ಒಂದು ಗ್ರಾಮ ಸಿಗುತ್ತೆ, ಹಳ್ಳಿ ಸಿಗುತ್ತೆ ಸಣ್ಣದೊಂದು. ಆ ನಾಗೋಡಿ ಹತ್ರ ಇಳಿದು ಅಲ್ಲಿಂದ 2 ಕಿಲೋಮೀಟರ್ ಕಾಡಿನಲ್ಲಿ ನಡೆದರೆ ನಮಗೆ ಒಂದು ಬೆಟ್ಟ ಗೋಚರಿಸುತ್ತೆ. ಆ ಬೆಟ್ಟದ ಮೇಲೆ, ಆ ಬೆಟ್ಟ ಹೇಗಿದೆ ಅಂತಂದರೆ ಭಾಳ ದಟ್ಟವಾಗಿರ್ತಕ್ಕಂಥ ಮರಗಳನ್ನು ಹೊಂದಿರತಕ್ಕಂಥ, ಕಾಡನ್ನು ಹೊಂದಿರತಕ್ಕಂಥ ಒಂದು ಪ್ರದೇಶ ಅದು. ಇವತ್ತಿಗೂ ಸಹ ದಟ್ಟವಾದ ಕಾಡನ್ನು ನಾವು ನೋಡಬೇಕು ಅಂದರೆ ಅಲ್ಲಿಗೆ ಹೋಗಬೇಕು. ಆ ಕಾಡಿನಲ್ಲಿ ಕಾಡು ಹಂದಿಗಳಿದೆ, ಕಾಡೆಮ್ಮೆಗಳಿದೆ, ನರಿ ಇದೆ, ನವಿಲಿದೆ, ಜಿಂಕೆಗಳಿದೆ. ಇವೆಲ್ಲವೂ ಸಹ ಓಡಾಡ್ತಾ ಇರೋದನ್ನು ನಾವು ಕಾಣ್ಬೋದು. ಹೀಗಾಗಿ ಕೆಲವು ಸರಿ ಆ ಪ್ರಾಣಿಗಳ ದರ್ಶನವೂ ಸಹ ನಮಗೆ ಆಗುತ್ತದು. ಅಲ್ಲಿ ಹುಲ್ಲು ಬೆಳೆಯೋದ್ರಿಂದ ಅಲ್ಲಿ ಸುತ್ತಮುತ್ತಿರ್ತಕ್ಕಂಥ ಜನ ಜಾನುವಾರುಗಳನ್ನು ಮೇಯಿಸೋದಕ್ಕೂ ಸಹ ಈ ಪ್ರದೇಶಕ್ಕೆ ಬರ್ತಾರೆ. ಆ ಬೆಟ್ಟವನ್ನು ಹತ್ತಬೇಕು, ಅದಕ್ಕೇನು ಮೆಟ್ಲಿಲ್ಲ ಏನಿಲ್ಲ, ಕಾಡು ದಾರಿ ಇದೆ. ಆ ಕಾಡು ಮಾರ್ಗದಲ್ಲಿ ನಾವು ಬೆಟ್ಟವನ್ನು ಮೇಲೆ ಹತ್ತಿದಾಗ ಅಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ ನಮಗೆ ಕಂಡುಬರುತ್ತೆ. ಏನು ಅಂತಂದರೆ, ಬೆಟ್ಟದ ಮೇಲೆ ಹೋದಾಗ ಅಲ್ಲೊಂದು ವಿಶಾಲವಾಗಿರ್ತಕ್ಕಂಥ ಒಂದು ಬಯಲಿದೆ. ಆ ಬಯಲಿನಲ್ಲಿ ಈ ಮಳೆಗಾಲದಲ್ಲಿ ಹೋದರೆ ಭತ್ತದ ಗದ್ದೆಯನ್ನು ನಾವು ನೋಡ್ಬೋದು. ಈ ಭತ್ತದ ಗದ್ದೆಯನ್ನು ಯಾರೂ ಉಳುಮೆ ಮಾಡಿಲ್ಲ, ಯಾರೂ ಅದಕ್ಕೆ ಬೀಜ ಹಾಕಿ ಬೆಳೆಸಿದ್ದಲ್ಲ, ಗೊಬ್ಬರ ಹಾಕಿಲ್ಲ, ಏನಿಲ್ಲ. ಯಾವ ರೈತರು ಸಹ ಭತ್ತವನ್ನು ಬೆಳೆಸಿದ್ದಲ್ಲ. ಅದು ಸ್ವಾಭಾವಿಕವಾಗಿ ಬೆಳೆದಿರ್ತಕ್ಕಂಥ ಒಂದು ಭತ್ತ ಅದು. ಆ ಭತ್ತ ಬೆಳೆಯುತ್ತೆ, ತೆನೆ ಬಿಡುತ್ತೆ, ಭತ್ತದ ಕಾಳು ಕಟ್ಟುತ್ತೆ. ಆದರೆ ಒಂದು ಬಹಳ ವಿಸ್ಮಯ ಏನು ಅಂತಂದರೆ, ಅಲ್ಲಿರ್ತಕ್ಕಂಥ ಕಾಡೆಮ್ಮೆ ಆಗಲಿ, ಆಮೇಲೆ ಇಲ್ಲಿ ಮೇಯಿಸೋದಕ್ಕೆ ಬಂದಿರತಕ್ಕಂಥ ಜಾನುವಾರುಗಳಾಗಲಿ ಅಥವಾ ಜಿಂಕೆಗಳಾಗಲಿ ಆ ಒಂದು ಭತ್ತದ ಗದ್ದೆಗೆ ನುಗ್ಗೋದು ಇಲ್ಲ, ಅದಕ್ಕೆ ಬಾಯಿ ಹಾಕೋದು ಇಲ್ಲ. ಅದು ಯಾಕೆ ಅನ್ನೋದು ಇವತ್ತಿನವರೆಗೂ ನನಗೆ ಆ ಒಂದು ವಿಸ್ಮಯವಾಗಿರ್ತಕ್ಕಂಥ ಒಂದು ವಿಷಯ ಅದು. ಅಥವಾ ವಿಷಕಾರಿ ಇರ್ಬೋದಾ ಭತ್ತದ ಒಂದು ಅಕ್ಕಿ ಅದರೊಳಗೆಲ್ಲ ಅಂತಂದು ಅದನ್ನು ಬಿಡಿಸಿ ನೋಡಿ ಅದನ್ನು ಬಾಯಲ್ಲಿ ಹಾಕ್ಕೊಂಡ್ರೆ ನಮ್ಮ ಅಕ್ಕಿ ಇದ್ದಾಗೆ ಇರುತ್ತೆ. ಆದರೆ ಹಕ್ಕಿ ಪಕ್ಷಿಗಳು ಸಹ ಆ ಒಂದು ಭತ್ತವನ್ನು ಮುಟ್ಟದೇ ಇರ್ತಕ್ಕಂಥದ್ದು. ಹೀಗಾಗಿ ಜನ ದೇವರ ಗದ್ದೆ ಅಂತ ಅವ್ರ ಹೆಸರು ಇಟ್ಬಿಟ್ಟಿದ್ದಾರೆ. ಬೇಸಿಗೆ ಕಾಲದಲ್ಲಿ ಅದೇ ಭತ್ತ ಅಲ್ಲಿ ಉದುರುತ್ತೆ, ಮಳೆಗಾಲದಲ್ಲಿ ಮಳೆ ಬಂದಾಗ ಚಿಗುರುತ್ತೆ, ಮತ್ತೆ ಅದು ಬೆಳೆಯುತ್ತೆ, ಅದು ಬೆಳೆದು ಮತ್ತೆ ಭತ್ತದ ಗದ್ದೆಯಾಗಿ ನಮಗೆ ಗೋಚರಿಸುತ್ತೆ. ಇದು ಬಹಳ ವಿಸ್ಮಯಕರವಾಗಿರ್ತಕ್ಕಂಥ ಒಂದು ಸ್ಥಳ. ಆದರೆ ಅಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡ್ಕೊಂಡೇ ಹೋಗ್ಬೇಕು. ಯಾಕೆಂದರೆ ಜಾರ್ತಾ ಇರುತ್ತೆ, ಜಾಡೋದು, ಆಮೇಲೆ ಉಂಬಳ ಬೇರೆ ಇರುತ್ತೆ. ಆ ಉಂಬಳದಲ್ಲಿ ಕಚ್ಚಿಸ್ಕೊಂಡೇ ನಾವು ಮೇಲೆ ಹತ್ತಬೇಕಾಗತ್ತೆ. ಹೀಗಾಗಿ ಹತ್ತಬೇಕಾದ್ರೂ ಸ್ವಲ್ಪ ಎಚ್ಚರಿಕೆಯೂ ಹೊಂದಿರಬೇಕು. ಅದು ಮಳೆಗಾಲದಲ್ಲಿ ನೋಡೋದಕ್ಕೆ ಭಾಳ ಸೊಗಸಾಗಿರುತ್ತೆ, ಯಾಕೆಂದರೆ ಭತ್ತ ಬೆಳೆದು ನಿಂತಿರುತ್ತೆ ಅಲ್ಲಿ. ಬೇಸಿಗೆ ಕಾಲದಲ್ಲಿ ಭತ್ತ ಇರೋಲ್ಲ. ಭತ್ತ ಬೆಳೆದಿರ್ತಕ್ಕಂಥ ಗದ್ದೆಯನ್ನು ಆ ಒಂದು ಮೇಲ್ಗಡೆ ಪ್ರದೇಶದಲ್ಲಿ ಹೋಗಿ ನೋಡಬೇಕು ಅಂದರೆ ನಾವು ಮಳೆಗಾಲದಲ್ಲೇ ಹೋಗಬೇಕಾಗತ್ತೆ. ಎಚ್ಚರಿಕೆ ಅತ್ಯಂತ ಅವಶ್ಯಕ. ಈ ದೇವರ ಗದ್ದೆ ನಮಗೆ ಭಾಳ ವಿಸ್ಮಯವನ್ನು ಉಂಟು ಮಾಡತಕ್ಕಂಥದ್ದು. ವೈಜ್ಞಾನಿಕವಾಗಿ ಏನು ಅನ್ನೋದು ಕಾರಣ ನಮಗೆ ಗೊತ್ತಿಲ್ಲ.
ಇನ್ನು ಶಿವಮೊಗ್ಗದ ಶಿವಪ್ಪನಾಯಕನ ಅರಮನೆ. ಶಿವಮೊಗ್ಗದಲ್ಲಿ ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸ್ಥಳ ಇದು, ಪ್ರೇಕ್ಷಣೀಯ ಸ್ಥಳ ಇದು. ಇದು ಕೋಟೆ ಆಂಜನೇಯನ ದೇವಸ್ಥಾನಕ್ಕೆ ಅಂಟ್ಕಂಡೇ ಇರ್ತಕ್ಕಂಥ ಒಂದು ಸ್ಥಳ ಇದು. ಇದನ್ನು ಶಿವಪ್ಪನಾಯಕನ ಅರಮನೆ ಅಂತ ಕರೀತಾರೆ. ಶಿವಪ್ಪನಾಯಕನ ಕಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಅವನು ಬಂದಿರೋದಕ್ಕೋಸ್ಕರವಾಗಿ ಕಟ್ಟಿಸಿದ್ದಂತಹ ಒಂದು ಅರಮನೆ ಅಂತ ಒಂದು ಇತಿಹಾಸದಲ್ಲಿ ತಿಳಿಸುತ್ತದೆ. ಇದು 1980ರವರೆಗೂ ಇದ್ರ ಬಗ್ಗೆ ಹೆಚ್ಚು ಜನಗಳಿಗೆ ತಿಳಿದಿರಲಿಲ್ಲ. ಯಾಕೆಂದರೆ ಇದನ್ನು ಅರಣ್ಯ ಇಲಾಖೆಯವರು ತಮ್ಮ ಗೋದಾಮಾಗಿ ಬಳಸ್ಕೊಳ್ತಾ ಇದ್ದರು. ಆಮೇಲೆ ಜನರಿಗೆ ಗೊತ್ತಾಯಿತು ಇದು ಶಿವಪ್ಪನಾಯಕನ ಕಾಲದ ಅರಮನೆ ಅಂತ. ಅವಾಗ ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನು ಬಿಡಿಸಿದರು. ಈಗ ಅದು ಒಂದು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಸ್ಥಳ. ಅದನ್ನು ತೆರವುಗೊಳಿಸಿ ದುರಸ್ತಿ ಮಾಡಿ ಸಾರ್ವಜನಿಕರ ವೀಕ್ಷಣೆಗೆ ಅದನ್ನು ಇಟ್ಟಿದ್ದಾರೆ. ಇದು ಒಂದು ಕಾಲದಲ್ಲಿ ಕೆಳದಿ ಅರಸರ ಒಂದು ನೆಚ್ಚಿನ ತಾಣ ಆಗಿತ್ತದು. ಇದರ ವಿಶೇಷತೆ ಏನು ಅಂತಂದರೆ, ಇದನ್ನು ಒಳಾಲಂಕಾರ ಮಾಡಿರ್ತಕ್ಕಂಥದ್ದು, ಮರದ ವಸ್ತುವಿನಿಂದ ಕಟ್ಟಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಳಾಲಂಕಾರವನ್ನು ಕೂಡಿರ್ತಕ್ಕಂಥ ಒಂದು ಅರಮನೆ ಇದು. ಎರಡು ಅಂತಸ್ತಿರ್ತಕ್ಕಂಥದ್ದು. ಇದೊಂಥರ ಇದನ್ನು ಚೌಕಿ ಮನೆ ಅಂತ ಕರೀತಾರೆ. ಮೇಲೆ ಹಂಚಿನ ಮಾಡಿದೆ, ಮರ, ಮಣ್ಣು ಮತ್ತು ಗಚ್ಚು ಗಾರೆಯಿಂದ ನಿರ್ಮಿಸಿರ್ತಕ್ಕಂಥ ಒಂದು ಕಟ್ಟಡ ಇದು. ಅಷ್ಟಭುಜಾಕೃತಿಯಲ್ಲಿರ್ತಕ್ಕಂಥ ಮರದ ಕಂಬಗಳು ಬಹಳ ಸೊಗಸಾಗಿರುತ್ತೆ ನೋಡೋದಕ್ಕೆ. ಅದರ ಒಂದು ಕೆತ್ತನೆ ಕೆಲಸ ಬಹಳ ಉತ್ತಮವಾಗಿರ್ತಕ್ಕಂಥ ಕೆತ್ತನೆ ಕೆಲಸದಿಂದ ನಮಗೆ ಮನಸ್ಸನ್ನು ಸೆಳೀತಕ್ಕಂಥದ್ದು. ಎರಡೂ ಬದಿಗೆ ಮಹಡಿಗೆ ಹೋಗೋದಕ್ಕೆ ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಿದ್ದಾರೆ, ಅದು ಮರದ ಮೆಟ್ಟಿಲುಗಳನ್ನೇ. ಇದು ಪ್ರಾಚ್ಯ ವಸ್ತು ಇಲಾಖೆಯ ಒಂದು ಸ್ಥಳಕ್ಕೆ, ಅವರ ಒಂದು ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳ ಆಗಿದೆ. ಆದ್ದರಿಂದ ಅವರು ಅದನ್ನು ದುರಸ್ತಿಗೊಳಿಸಿ ಅದನ್ನು ತಮ್ಮ ವಶಕ್ಕಿಟ್ಕೊಂಡಿದ್ದಾರೆ. ಈ ಅರಮನೆಯನ್ನು ಕೆಳದಿ ಹಿರಿಯ ವೆಂಕಟಪ್ಪ ನಾಯಕ ಕಟ್ಟಿಸ್ದ ಅಂತ ಒಂದು ಇತಿಹಾಸದಲ್ಲಿ ಕಂಡು ತಿಳಿಸ್ತಾರೆ. ಆಮೇಲೆ ಬಹಮನಿ ಸುಲ್ತಾನರಾಗಿರ್ತಕ್ಕಂಥ ಆದಿಲ್ ಶಾ ಈ ಕೆಳದಿ ಸಂಸ್ಥಾನದ ಮೇಲೆ ದಾಳಿ ಮಾಡಿದಾಗ ಈ ಅರಮನೆಯನ್ನು ಭಾಗಶಃ ಹಾಳು ಮಾಡ್ದ ಅಂತ ಕರೀತಾರೆ, ಹೇಳ್ತಾರೆ. ಅವಾಗ ಆ ಅರಮನೆಯನ್ನು ನಂತರ ದುರಸ್ತಿಗೊಳಿಸಿದ್ದಾರೆ. ಅರಮನೆಯ ಪ್ರಾಂಗಣದಲ್ಲಿ ಪ್ರಾಚ್ಯವಸ್ತು ಇಲಾಖೆಯ ಕಚೇರಿನೂ ಇದೆ. ಆಮೇಲೆ ಅಲ್ಲಿ ಶಿಲಾಶಾಸನಗಳನ್ನು, ಶಿವಮೊಗ್ಗ ಜಿಲ್ಲೆಯಲ್ಲಿ ಸಿಕ್ಕಿರ್ತಕ್ಕಂಥ ಶಿಲಾಶಾಸನಗಳನ್ನು, ತಾಮ್ರದ ಫಲಕಗಳನ್ನು, ಕಲ್ಲಿನ ಮೂರ್ತಿಗಳನ್ನು ಅಲ್ಲಿ ಕೆಳಗಡೆ ಅತ್ಯಂತ ಸುಂದರವಾಗಿ ಜೋಡಿಸಿಟ್ಟಿದ್ದಾರೆ. ಅದರ ಕೆಳಗಡೆ ಅದರ ಮಹತ್ವವನ್ನು ಸಹ ಸೂಚಿಸ್ತಕ್ಕಂಥ ಫಲಕಗಳನ್ನು ಅಳವಡಿಸಿದ್ದಾರೆ. ಹೀಗಾಗಿ ಇದು ಸಂಶೋಧಕರಿಗೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಸ್ಥಳ. ಆಮೇಲೆ ಆ ಮೂರ್ತಿಗಳ ಕಾಲ ಇರ್ಬೋದು, ಅದು ಎಲ್ಲಿ ಸಿಕ್ತು, ಯಾವಾಗ ಸಿಕ್ತು, ಯಾವಾಗ ಇದನ್ನು ಕೆತ್ತನೆ ಮಾಡಿದರು, ಎಲ್ಲ ವಿವರಗಳನ್ನು ಸಹ ನಾವು ಅಲ್ಲಿ ಕಾಣ್ಬೋದು. ಹೈದರಾಲಿ ಕಾಲದ ರಾಕೆಟ್ಗಳನ್ನು ಸಹ ಇಲ್ಲಿ ಸಂಗ್ರಹಿಸಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಬಿದನೂರು ಗ್ಯಾಲರಿ ಅಂತಕ್ಕಂಥದ್ದನ್ನೇ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹೀಗಾಗಿ ಇದು ನಮ್ಮ ಜಿಲ್ಲೆಯ ಸಂಸ್ಕೃತಿ ಮತ್ತು ಶಿಲ್ಪಕಲೆಯ ಒಂದು ಪ್ರತೀಕ. ಸಂಶೋಧಕರಿಗೆ ಮತ್ತು ಇತಿಹಾಸದ ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಉಪಯುಕ್ತ ಮಾಹಿತಿಯನ್ನು ಒದಗಿಸಿಕೊಡ್ತಕ್ಕಂಥ ಸುಂದರವಾದ ಸ್ಥಳ. ಇವತ್ತಿಗೂ ಸಹ ಪ್ರತಿ ದಿವಸ ಅನೇಕರು ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು ಈ ಒಂದು ಸ್ಥಳವನ್ನು ವೀಕ್ಷಣೆಗೆ ಬಂದೇ ಬರ್ತಾರೆ. ಇನ್ನು ಶಿವಮೊಗ್ಗ ಸಾಗರ ತಾಲೂಕಿನ ನೀನಾಸಂ. ನೀನಾಸಂ ಅನ್ನೋದು ಅಂದರೆ ನೀಲಕಂಠೇಶ್ವರ ನಾಟ್ಯ ಸಂಘ ಅಂತ ಅದಕ್ಕೆ, ಅದನ್ನು ಚುಟುಕಾಗಿ ನೀನಾಸಂ ಅಂತ ಕರೀತಾರೆ. ಇದು ಸಾಗರ ತಾಲೂಕಿನ ಹೆಗ್ಗೋಡ್ನಲ್ಲಿರ್ತಕ್ಕಂಥ ಒಂದು ಸ್ಥಳ. ಇಲ್ಲೊಂದು ನಾಟಕ ತರಬೇತಿ ಶಾಲೆ ಇದೆ. ನೀನಾಸಂ ತರಬೇತಿ ಶಾಲೆ ಅನ್ನೋದು ಅದು ರಾಷ್ಟ್ರವ್ಯಾಪಿಯಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥದ್ದು. ರಾಷ್ಟ್ರದ ವಿವಿಧ ಕಡೆಯಿಂದ ಬಂದು ಅಲ್ಲಿ ನಾಟಕವನ್ನು ಕಲಿತು ಆಡಿ ಹೋಗ್ತಕ್ಕಂಥ ಒಂದು, ಇಲ್ಲಿ ತರಬೇತಿ ಪಡೆದರು ರಂಗ ಕಲಾವಿದರಾಗಿದ್ದಾರೆ, ಚಿತ್ರಕಲಾವಿದರಾಗಿದ್ದಾರೆ. ಹೀಗಾಗಿ ಇದು 1949ರಲ್ಲಿ ಸ್ಥಾಪನೆಯಾಗಿದ್ದಂಥದ್ದು. ಇದನ್ನು ಸ್ಥಾಪನೆ ಮಾಡೋದರಲ್ಲಿ ಪ್ರಮುಖರಾಗಿರ್ತಕ್ಕಂಥ ವ್ಯಕ್ತಿ KV ಸುಬ್ಬಣ್ಣನವರು. ಅವರಿಗೆ ಮ್ಯಾಗ್ಸೆಸೆ ಪ್ರಶಸ್ತಿ ಬಂತು. ಇಲ್ಲಿ ತರಬೇತಿ ಪಡೆದ ಮೇಲೆ ಅಲ್ಲಿ ನಾಟಕಗಳನ್ನು ಸಹ ಅನೇಕ ಅತ್ಯುತ್ತಮವಾಗಿರ್ತಕ್ಕಂಥ ನಾಟಕಗಳನ್ನು ಆರಿಸಿಕೊಂಡು ಅವ್ರ ಹತ್ರ ನಾಟಕ ಆಡಿಸ್ತಾರೆ. ಆಮೇಲೆ ಅದನ್ನು ಇಡೀ ರಾಜ್ಯಾದ್ಯಂತ ತಿರುಗಾಟ ಅಂತಕ್ಕಂಥ ಒಂದು ಅದನ್ನು ಸಂಚರಿಸಿ ಪ್ರತಿಯೊಂದು ದೊಡ್ಡ ದೊಡ್ಡ ನಗರಗಳಲ್ಲಿ ಆ ಒಂದು ನಾಟಕವನ್ನು ಪ್ರದರ್ಶನ ಮಾಡಿ ತಮ್ಮ ಕಲಾವಿದರ ಪರಿಚಯವನ್ನು ಸಹ ಮಾಡಿಸಿಕೊಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇದಿಷ್ಟೇ ಅಲ್ಲ, ಇಲ್ಲಿ ಅನೇಕ ಕಾರ್ಯಾಗಾರಗಳು ನಡೀತಾ ಇರುತ್ತೆ. ಆಮೇಲೆ ವರ್ಷವಿಡೀ ತರಬೇತಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಸಾಹಿತಿಗಳು ಬರ್ತಾ ಇರ್ತಾರೆ. ಅನೇಕ ಗಣ್ಯರು ಇಲ್ಲಿ ಬಂದು ಭೇಟಿ ಮಾಡಿ ಇಲ್ಲಿನ ಕಾರ್ಯಚಟುವಟಿಕೆಗಳನ್ನು ವೀಕ್ಷಿಸಿ ಅವರ ಸಂತಸವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಾವು ಪ್ರವಾಸಿಗರಾಗಿ ಇಂತಹ ಸ್ಥಳಗಳಿಗೆ ಹೋದಾಗ ನಾವು ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು. ಎಷ್ಟೋ ಜನ ನಾವು ಯಾವುದೋ ಒಂದು ಕಟ್ಟಡವನ್ನು ನೋಡಿದಾಗ ಅಥವಾ ಒಂದು ಕೋಟೆಯ ಗೋಡೆಯನ್ನು ನೋಡಿದಾಗ ಅಲ್ಲಿ ಹೆಸರನ್ನು ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಪಾಪ ಅವನು ಕಷ್ಟಪಟ್ಟು ಕಟ್ಟಿಸಿರ್ತಕ್ಕಂಥವನ ಹೆಸರಿರಲ್ಲ, ಅದನ್ನು ನೋಡೋಕ್ಕೆ ಹೋಗಿರ್ತಕ್ಕಂಥವರು ಕಲ್ಲಿನಲ್ಲಿ ತಮ್ಮ ಹೆಸರನ್ನು ಕೆತ್ತಿರ್ತಕ್ಕಂಥದ್ದು. ಆದ್ದರಿಂದ ದಯಮಾಡಿ ಐತಿಹಾಸಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಿಗೆ ತೆರಳಿದಾಗ ಅಲ್ಲಿನ ನಿಯಮಗಳನ್ನು ಪಾಲಿಸಬೇಕು, ಸ್ವಚ್ಛತೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಭೇಟಿ ನೀಡಿದಾಗ ಪ್ಲ್ಯಾಸ್ಟಿಕ್ ಎಸೀತಕ್ಕಂಥದ್ದು, ಗಲೀಜು ಮಾಡ್ತಕ್ಕಂಥದ್ದು, ಇಂಥ ಯಾವ ದುಷ್ಕೃತ್ಯಗಳನ್ನು ಸಹ ಅಲ್ಲಿ ಮಾಡಬಾರ್ದು.
ಅಲ್ಲಿನ ದೇವಾಲಯಗಳ ಗೋಡೆಗಳ ಮೇಲೆ ಹೆಸರನ್ನು ಕೆತ್ತೋದು ಒಂದು ಅಪರಾಧ ಅದು. ಆಮೇಲೆ ಎಲ್ಲೇ ಪ್ರವಾಸ ಮಾಡಿದರೂ ಸಹ ಅಲ್ಲಿನ ಶಿಲಾಮೂರ್ತಿಗಳನ್ನು ವಿರೂಪಗೊಳಿಸ್ತಕ್ಕಂಥ ಕಾರ್ಯಕ್ಕೆ ನಾವು ಕೈ ಹಾಕಬಾರ್ದು. ಕುಡಿದು ತಿಂದು ಮೋಜು ಮಸ್ತಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ನಾವು ಮನಸ್ಸನ್ನು ಕೊಡಬಾರ್ದು. ಪರಿಸರವನ್ನು ಹಾಳು ಮಾಡುವುದು ಅದು ಬಹಳ ದೊಡ್ಡ ಅಪರಾಧ ಅದು. ಆದ್ದರಿಂದ ಪರಿಸರವನ್ನು ಸಹ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಯಾಕೆಂದರೆ ಪರಿಸರವನ್ನು ಕಲುಷಿತಗೊಳಿಸಿದರೆ, ಗಿಡ ಮರಗಳನ್ನು ಕತ್ತರಿಸಿದರೆ ಅದು ದೊಡ್ಡ ಅಪರಾಧ ಅದು. ಆದ್ದರಿಂದ ಆ ಥರ ಯಾವ ಕೆಲಸವನ್ನು ಸಹ ನಾವು ಮಾಡಬಾರ್ದು. ನಮ್ಮ ನಾಡಿನ ಸಂಸ್ಕೃತಿಯನ್ನು ಜೀವಂತವಾಗಿಟ್ಟಿರ್ತಕ್ಕಂಥ ನಮ್ಮ ಹಿರಿಯರನ್ನು ನಾವು ಗೌರವಿಸ್ಬೇಕು. ಅಲ್ಲಿ ಕಟ್ಟಿಸಿರ್ತಕ್ಕಂಥ ರಾಜ ಮಹಾರಾಜರಿರ್ಬೋದು, ಅಲ್ಲಿ ನೆಲೆಸಿರ್ತಂತಹ ಕವಿ ಕೋವಿದರಿರ್ಬೋದು, ಅವರಿಗೆ ನಾವು ಗೌರವವನ್ನು ಯಾವ ರೀತಿ ಕೊಡಬೇಕು ಅಂದರೆ ಅದನ್ನು ತುಂಬ ಸೊಗಸಾಗಿ ಭಾಳ ಸ್ವಚ್ಛವಾಗಿ ಇಟ್ಕೊಳ್ಳೋದರ ಮೂಲಕ. ನಮ್ಮ ನಾಡು ನುಡಿ ಕಲೆಗೆ ಇಂಬು ಕೊಟ್ಟಿರ್ತಕ್ಕಂಥ ಶಿಲ್ಪಿಗಳು, ರಾಜರುಗಳು, ಕಲಾವಿದರು, ಅವರ ಒಂದು ಸಾಮರ್ಥ್ಯ, ಅವರ ಒಂದು ಕೊಡುಗೆ, ಅವುಗಳನ್ನು ನಾವು ಸ್ಮರಣೆ ಮಾಡಿ ಅವರಿಗೆ ನಾವು ಗೌರವವನ್ನು ಸಲ್ಲಿಸಬೇಕು. ಪ್ರವಾಸಿ ಸ್ಥಳಗಳು ಮತ್ತು ಪ್ರವಾಸ ಮಾಡ್ತಕ್ಕಂಥದ್ದು ಕೇವಲ ಮನರಂಜನೆಗಾಗಿ ಅಲ್ಲ ಅಂತಕ್ಕಂಥದ್ದನ್ನು ನಾವು ಮೊದಲು ಮನನ ಮಾಡ್ಕೋಬೇಕು. ಯಾಕೆಂದರೆ ಅವೆಲ್ಲವೂ ಸಹ ನಮಗೆ ಜ್ಞಾನವನ್ನು ನೀಡ್ತಕ್ಕಂತಹ, ಪ್ರಕೃತಿ ಪ್ರೇಮವನ್ನು ಹೆಚ್ಚಿಸ್ತಕ್ಕಂತಹ ಸುಂದರವಾದ ತಾಣಗಳು ಅನ್ನೋದು ನಮ್ಮ ನೆನಪಿನಲ್ಲಿದ್ದರೆ ನಮಗೆ ಅದರ ಇತಿಹಾಸವನ್ನು ತಿಳ್ಕೊಂಡ್ರೆ ನಮಗೆ ಅದರ ಬಗ್ಗೆ ಹೆಚ್ಚಿನ ಒಂದು ಗೌರವ ಬರುತ್ತೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಈ ಒಂದು ಪ್ರವಾಸಿ ಸ್ಥಳಗಳು ಎಷ್ಟು ಜನರನ್ನು ಆಕರ್ಷಣೆ ಮಾಡ್ತವೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ನಾವು ನೋಡಿರ್ತಕ್ಕಂತಹ ಸ್ಥಳಗಳ ಬಗ್ಗೆ ಇತರರಿಗೆ ತಿಳಿಸೋದ್ರ ಮೂಲಕ ಅವರೂ ಸಹ ಪ್ರವಾಸ ಮಾಡೋದಕ್ಕೆ ನಾವು ಪ್ರೇರೇಪಣೆಯನ್ನು ನೀಡಬೇಕು. ಮುಖ್ಯವಾದ ಅಂಶ ಅಂತಂದರೆ ಅನೇಕ ಸ್ಥಳಗಳಲ್ಲಿ ಕುಡಿಯೋದಕ್ಕೆ ನೀರು ಸಿಗದೇ ಇರತಕ್ಕಂಥ ಸ್ಥಳ ಇರ್ಬೋದು, ಆಹಾರ ಸಿಗದೇ ಇರತಕ್ಕಂಥ ಸ್ಥಳ ಇರ್ಬೋದು. ಅದಕ್ಕಾಗಿ ಅಂತಹ ಸ್ಥಳಗಳಿಗೆ ಹೋಗೋದಕ್ಕಿಂತ ಮುಂಚೆ ನಾವು ಅದರ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋದರೆ ನಮಗೆ ಯಾವ ರೀತಿಯ ಆಯಾಸನೂ ಆಗಲ್ಲ, ಭಾಳ ನಮ್ಮ ಪ್ರವಾಸ ಅತ್ಯಂತ ಸೊಗಸಾಗಿರುತ್ತೆ, ಅದು ಪ್ರಯಾಸವಾಗಲ್ಲ ಅನ್ನುವ ಭಾವನೆಯಿಂದ ಹೇಳ್ತಾ ನಮಸ್ಕಾರ.
ಕೇಳುಗರೆ, ನೀವು ಇನ್ನೂ ಬಹಳಷ್ಟು ಪ್ರವಾಸಿ ಸ್ಥಳಗಳ ಬಗ್ಗೆ ಮಾಹಿತಿ ಬೇಕು ಅಂತ ಕೇಳ್ತಾ ಇದ್ದೀರಿ. ಸಾಧ್ಯವಾದರೆ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಅಮೂಲ್ಯ ಶೋಧದ ಬಗ್ಗೆನೂ ಕೂಡ ಕೇಳಿದ್ದೀರಿ ಕೆಲವರು, ಅದರ ಬಗ್ಗೆನೂ ಮಾಹಿತಿಯನ್ನು ಕೂಡ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ MN Sundarraj, ನಿರ್ವಹಣೆ SR Bhat.